ಕೇವಲ 1,10,000 ಕೊಟ್ಟರೆ ಸಾಕು ಈ ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತ ಗಾಡಿ ನೀವು ತಗೋಬಹುದು. ಹೌದು ವೀಕ್ಷಕರೇ, ಕೇವಲ 1,10,000 ಕೊಟ್ಟರೆ ಸಾಕು ಈ ಗಾಡಿ ನೀವು ತಗೋಬಹುದು. ಈ ಗಾಡಿ ಮೇಲೆ ಲೋನ್ ಇದೆ. 1,10,000 ಕೊಟ್ಟರೆ ಸಾಕು, ಗಾಡಿ ಮೇಲೆ ಇರೋ ಲೋನ್ ಕಂಟಿನ್ಯೂ ಸಿಗುತ್ತೆ ನಿಮಗೆ. ಈ ಗಾಡಿ ಬಗ್ಗೆ ಇನ್ನಷ್ಟು ಸಂಪೂರ್ಣ ಮಾಹಿತಿ ಹಾಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಅದಕ್ಕಿಂತ ಮುಂಚೆ ಈ ಯಾರೆಲ್ಲ ನಮ್ಮ ಒಂದು NBN Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಾರೆ, ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ ಅನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಈ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಸರ್ ನಮಸ್ಕಾರ, ಅದು ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತ ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲ್ ಇರೋದು ಗಾಡಿ?
ಹ್ಞೂ, ಸರಿ ಐತ್ರಿ.
ಸರ್, ಮಾಡಲ್ ಎಷ್ಟು ಗಾಡಿದು?
21 ಎಂಡಿಂಗ್.
ಸರ್, ಎಷ್ಟು ಓನರ್ ಗಾಡಿ?
ಸೆಕೆಂಡ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
50 ಚಿಲ್ಲರೆ.
ಸರ್, ಟೈರಲ್ಲಿ ಎಸ್ಪೆಂಟ್ ಇದೆ ಗಾಡಿದು?
ಐತ್ರಿ, ಹಿಂದಿಲ್ದು 50%, ಮುಂದಿಲ್ದು ಒಂದು 70 ಐತಿ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಚೆನ್ನಾಗಿದೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹ್ಞೂ, ಇದೆ.
ಸರ್, ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ?
ಕಂಟಿನ್ಯೂ.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಆಗಿದೆ ಗಾಡಿ?
ಇಲ್ಲ ಇಲ್ಲ, ಏನಿಲ್ಲ.
ಸರ್, ಗಾಡಿ ಲಕ್ಷ ಫಿಟ್ಟಿಂಗ್ ಏನಾರು ಮಾಡ್ಸಿರಾ?
ಇಲ್ಲ ಇಲ್ಲ, ಏನಿಲ್ಲ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಇಲ್ಲ ಇಲ್ಲ, ಬಳ್ಳಾರಿ.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಇಲ್ಲ, ಹೋಗ್ರಿ.
ಸರ್, ಅದು ಹೆಸರಿಗೆ ಅಗ್ರಿಮೆಂಟು ಟ್ರಾನ್ಸ್ಫರ್ ಎಲ್ಲ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಇಲ್ಲ, ಅವರು ಇದ್ದಾರೆ, ಕಂಟಿನ್ಯೂ ಅಲ್ರಿ, ಅವ್ರ ಕಡೆ ಐತೆ ಅಗ್ರಿಮೆಂಟ್.
ಸರ್, ಅದು ಲೋನ್ ಟೇಕ್ ಓವರ್ ಮಾಡ್ಕೊಂಡ್ರೆ ನೀವು ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡ್ರು?
1.20 ಹೇಳ್ತಾರೆ, ಹೆಚ್ಚು ಕಮ್ಮಿ ರೀ.
1.20 ಕೊಟ್ಟರೆ ಮಿಕ್ಕ ಲೋನ್ ಕಂಟಿನ್ಯೂ ಮಾಡ್ತೀರಾ?
ಹ್ಞೂ.
ಎಷ್ಟು ದಿನ ಗಾಡಿ ಮೇಲೆ ಲೋನು?
ಅದು 43 ಕಂತು.
ಎಷ್ಟು ಬರುತ್ತೆ ಒಂದು ಕಂತು EMI amount?
19.5.
20,000 ಬರುತ್ತೆ ಒಂದು ತಿಂಗಳಿಗೆ?
ಹ್ಞೂ, 500.
ಎಷ್ಟು ಕಟ್ಟಿರಿ ಇವಾಗ ಗಾಡಿ ತೊಗೊಂಡ್ಮೇಲೆ ಕಂತು ನೀವು?
ಐದು ಕಟ್ಟಿವ್ರಿ.
ಐದು.
ಹ್ಞೂ.
ಎಷ್ಟು ತಿಂಗಳು ಆಯ್ತು ಗಾಡಿ ತೊಗೊಂಡ್ಬಿಟ್ಟು?
ಮೊನ್ನೆ ತೊಗೊಂಡಿವ್ರಿ, ಒಂದು 6 ತಿಂಗಳು ಆಯ್ತು ನೋಡಿರಿ.
6 ತಿಂಗಳ ಗಾಡಿನಾ?
ಹ್ಞೂ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ನೀವು?
1.5.
1,50,000 ಡೌನ್ ಪೇಮೆಂಟ್ ಮಾಡಿದ್ರೆ 6 EMI ಕಟ್ಟಿದ್ದೀರಾ?
ಹ್ಞೂ, ಐದು ಐದು ಕಟ್ಟಿವ್ರಿ.
ಐದು ಕಟ್ಟಿದ್ದೀರಾ?
ಹ್ಞೂ, ಒಂದು ಫಸ್ಟ್ನೇ ಫ್ರೀ ಇರ್ತಲ್ಲ.
ಇನ್ನು ಕಡಿಮೆ ಅಂದರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ಲೋನ್ ಟೇಕ್ ಓವರ್ ಮಾಡ್ಕೊಂಡ್ರು?
ಅದೇ 1.20.
1.20, 1.10 ಕೊಟ್ಟರೆ ನಡೀತಾ?
ಹಂಗೆ ಹತ್ರ ಹೆಚ್ಚು ಕಮ್ಮಿ ಮಾತಾಡೋಕ್ಕಂತ ಇರ್ತಾಳ್ರಿ.
ಅಲ್ಲಲ್ಲ, 1.10 ಕೊಟ್ಟರೆ ಬಿಡ್ತೀರಾ ಅಂತ ಕೇಳಿದೆ ಅದಕ್ಕೆ.
ಹಾಂ, ಹ್ಞೂ, ಓಕೆ.
1.10 ಕೊಟ್ಟರೆ ಮಿಕ್ಕ ಲೋನ್ ಕಂಟಿನ್ಯೂ ಬಿಡ್ತೀರಾ?
ಹ್ಞೂ ಹ್ಞೂ.
5 EMI ಕಟ್ಟಿದ್ದು ಬಿಡ್ತೀರಾ?
ಹ್ಞೂ.
ಡೌನ್ ಪೇಮೆಂಟಲ್ಲಿ 40,000 ಬಿಡ್ತೀರಾ, ಮತ್ತು ಬಾಡಿ ಎಲ್ಲ ಕಟ್ಸಿರಲ್ಲ?
ಹ್ಞೂ, ಎಲ್ಲ ಐತೆ.
ಅದೆಲ್ಲ ಬಿಟ್ಬಿಡ್ತಾರೆ ಹಂಗೆ?
ಹ್ಞೂ.
ಸರ್, ಗಾಡಿ ಎಲ್ಲ ಮತ್ತೆ ಆಕ್ಸಿಡೆಂಟ್ ಆ ಥರ ಏನಾರು ಆಗಿದೆಯಾ?
ಏನಿಲ್ಲ ಏನಿಲ್ಲ.
ಈಗೇನು ಹೊಸ ಗಾಡಿ ಕೊಡ್ತಾರೆ ಕಾರಣ ಮತ್ತೆ?
ಅಂದರೆ ಇಲ್ಲಿ ಯಾಕಂದರೆ ಈಗ ನಮ್ಗೆ ಇದು ಆಗ್ತಾ ಇಲ್ಲ, ಅದಕ್ಕಾಗಿ ಬೇರೆ ಕಡೆ ಇದೈತೆ.
ಹ್ಞೂ ಹ್ಞೂ
ಬೇರೆ ಬೇರೆ ಬಿಸ್ನೆಸ್, ಅದಕ್ಕಾಗಿ ಅದು ಒಂದು ಇದಕ್ಕೆ ತಂದಿದ್ವಿ, ಸೆಟ್ ಆಗಿಲ್ಲ.
Okay sir.
ಅದಕ್ಕೆ ಒಂದು 3 ಮಂತ್ಸ್ ಇತ್ತು ಅದು, ಆಮೇಲೆ ಡೌನ್ ಆಗಿಬಿಡ್ತು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೀವು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.